ದೊಡ್ಡಬಳ್ಳಾಪುರ ನಗರದ ಹಳೆ ಬಸ್ ಸ್ಟ್ಯಾಂಡಿಂದ ಬೆಂಗಳೂರಿಗೆ ಹೋಗ ಹೋಗ್ತಾ ಇರ್ತಕ್ಕಂಥ K S R T C ಮತ್ತು ಬಿ ಎಮ್ ಟಿ ಸಿ ಬಸ್ಸುಗಳನ್ನು ಬಸ್ ಸ್ಟ್ಯಾ ಹಳೆ ಬಸ್ ಸ್ಟ್ಯಾಂಡಿಂದ ರಂಗಪ್ಪ ಸರ್ಕಲ್ಲು, ತೇರಿನ ಬೀದಿ ಮೇಲೆ ಕೆ ಸಿ ಪಿ ಚೌಟ್ರಿ, ಕೆ ಸಿ ಪಿ ಚೌಟ್ರಿಯಿಂದ Kongadiyappa college, taluk office circle ಮತ್ತು ಡೈರಿ ಸರ್ಕಲ್ಲು, ಡೈರಿ ಸರ್ಕಲಿಂದ ಟಿ ವಿ ಸರ್ಕಲು, ಟಿ ವಿ ಸರ್ಕಲಿಂದ ಡಿ ಕ್ರಾಸ್ ಮೇಲೆ ಬೆಂಗಳೂರಿಗೆ ಹೋಗಲು ಅನುಕೂಲ ಮಾಡಿಕೊಟ್ರೆ ತುಂಬ ಜನರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಶಾಸಕ ಧೀರಾಜ್ ಮುನ್ರಾಜ್ ಅವರು K S R T C ಅಧಿಕಾರಿಗಳಿಗೆ ಮತ್ತು ಬಿ ಎಮ್ ಟಿ ಸಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕು ಪಂಚಾಯ ತಾಲೂಕು ಪಂಚಾಯತಿ ಕಚೇರಿಯಲ್ಲಿ ನಡೆದ ಕೆ ಡಿ ಪಿ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಈ ವಿಚಾರ ಈ ವಿಚಾರ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಚರ್ಚೆ ಮಾಡಿದರು. ಚರ್ಚೆ ಮಾಡಿದಾಗ ಶಾಸಕರು ಮನವಿ ಅಂದರೆ ಸಾರ್ವಜನಿಕರು ಜನರಿಗೆ ನಮ್ಮ ದೊಡ್ಡಬಳ್ಳಾಪುರ ಜನಕ್ಕೆ ಅನುಕೂಲ ಆಗುತ್ತೆ ಈ ಥರ ನಡೆಸ್ರಿ. ಬೆಂಗಳೂರಿಂದ ಬರೋ ಬಸ್ಸುಗಳು ರೈಲ್ವೆ ಸ್ಟೇಷನ್ ಮೇಲೆ ಸೀದಾ ರಂಗಪ್ಪ ಸರ್ಕಲ್ ಮೇಲೆ ಬಸ್ ಸ್ಟ್ಯಾಂಡಿಗೆ ಬರ್ತವೆ. ಅಲ್ಲಿ ಒನ್ ವೇ ಇಲ್ಲಿ ಹೋಗೋಕ್ಕೂ ಬರೋಕ್ಕೂ ಅನನುಕೂಲ ಆಗುತ್ತೆ. ಆ ಬ್ರಿಡ್ಜಿ ನಿರ್ಮಾಣದಿಂದ ಅನನುಕೂಲ ಆಗ್ತೈತೆ. ಆಗ ಈಗ ಆಲ್ರೆಡಿ ಈ ಬಸ್ಸುಗಳೆಲ್ಲ ಕೂಡ ಬಸ್ ಸ್ಟ್ಯಾಂಡಿಂದ ಡಿ ಕ್ರಾಸ್ಗೆ ಹೋಗಿ ಡಿ ಕ್ರಾಸಿಂದ ಬೆಂಗಳೂರಿಗೆ ಹೋಗ್ತಾ ಇರೋದ್ರಿಂದ ಅದೇ ಬಸ್ಸುಗಳನ್ನು ಕೆ ಸಿ ಇದು Rangappa circle, K C P taluk office circle ಮೇಲೆ, ಟಿ ಬಿ ಸರ್ಕಲ್ ಮೇಲೆ, ಡಿ ಕ್ರಾಸ್ ಮೇಲೆ ಹೋದರೆ ತುಂಬ ಅನುಕೂಲ ಆಗುತ್ತೆ, ನಗರ ಜನಕ್ಕೆ ಅನುಕೂಲ ಆಗುತ್ತೆ, ಅದರಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಮದಗಣ್ಣಲ್ಲಿ ಕಾಲೇಜಿಗೆ ಹೋಗೋರು ಡೈರಿ ಸರ್ಕಲಲ್ಲಿ ಇಳಿಬೋದು, ಮತ್ತು ಜೂನಿಯರ್ ಕಾಲೇಜಿಗೆ ಬರುವ ಹೈಸ್ಕೂಲ್ ವಿದ್ಯಾರ್ಥಿಗಳು ತಾಲೂಕು ಆಫೀಸ್ ಸರ್ಕಲ್ಲು ಮತ್ತು ಇಲ್ಲಾಂದರೆ ತಾಲೂಕು ಪಂಚಾಯತ್ ಹತ್ರ ಇಳ್ಕೋಬೋದು, ಅನುಕೂಲವಾಗಿರುತ್ತೆ. ಈ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತೇಳಿ ಶಾಸಕರು ಕೆ ಡಿ ಪಿ ಸಭೆಯಲ್ಲಿ K S R T C ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಇದೇ ಏನಾದ್ರೂ ಈ ಸ ಇದೇ ಪ್ಲ್ಯಾನು ಇಂಪ್ಲಿಮೆಂಟ್ ಮಾಡಿದರೆ ನೂರಕ್ಕೂ ನೂರು ಸಕ್ಸಸ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸ್ಬೋದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ಲೈಕ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
K S R T C
Sir ನಮಸ್ಕಾರ ಸರ್. ಆ, ಸರ್, ನಮ್ಮ ಘಟಕದಿಂದ ಶಕ್ತಿ ಯೋಜನೆಯಡಿ ಮೂವತ್ತೆಂಟು ಕೋಟಿ ಎಪ್ಪತ್ತೆರಡು ಲಕ್ಷ ನಲವತ್ತೈದು ಸಾವಿರದ ಒಂಬೈನೂರ ಆರು ಶಕ್ತಿ ಆ, ಆದಾಯ ಬಂದಿರುವಂಥದ್ದು ಸರ್. ಹನ್ನೆರಡು ಕೋಟಿ ಎರಡು ಲಕ್ಷ ಅಷ್ಟು ಪ್ರಯಾಣಿಕರು ಪ್ರಯಾಣ ಮಾಡಿದ್ರು.
ನಾವು ನಾವೀಗ ಇಲ್ಲಿ
ಇಲ್ಲಿ ಸರ್ ಪ್ರಭಾರ ಘಟಕ ವ್ಯವಸ್ಥಾಪಕರು ಸರ್. ಲಾಸ್ಟ್ ಇಯರ್ ಅವರು ರಿಟೈರ್ಡ್ ಆದರು, ಈಗ ಇನ್ಚಾರ್ಜ್ ಅಲ್ಲಿ ಇದ್ದಾರೆ ಸರ್, ರಾಘವ ಅಂತ ಹೇಳ್ಬಿಟ್ಟು ಸರ್.
ಯಾರು ಹೊಸದಾಗಿ ಬಂದಿಲ್ಲ ಇನ್ನು ಡಿಪೋ ಮ್ಯಾನೇಜರು.
ಇನ್ನೂ ಇಲ್ಲ ಸರ್, ಇನ್ನು ಇನ್ನೂ ಯಾರಿಲ್ಲ ಸರ್. ಆಮೇಲೆ ನಮ್ಮ ಘಟಕದಿಂದ ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ ಸರ್. ಪ್ರಯಾಣಿಕರಿಗೆ ಸಮರ್ಪಕವಾಗಿ ಸಮರ್ಥವಾಗಿ ಸಾರಿಗೆ ವ್ಯವಸ್ಥೆಯನ್ನು ನಿರ್ವಹಿಸ್ತಾ ಇದ್ದೀವಿ ಸರ್.
ಮಾರ್ನಿಂಗ್ ಈವ್ನಿಂಗ್ ಎರಡು ಈಗಲೂ ಸಮಸ್ಯೆ ಹೇಳ್ತಾನೆ ಇದ್ದಾರೆ.
ಸರ್ ಕಣ್
ಅಡಿಷನಲ್ ಬಸ್ಸಸ್ ಈ ಬರೋಂಥ ಅಧಿಕಾರಿಗಳನ್ನೇ ಕೇಳ್ಕೊಂಡ್ರು ನಿಮ್ಗೆ ಗೊತ್ತಾಗುತ್ತೆ. ಪೀಕ್ ಅವರ್ಸ್ ಬೆಳಿಗ್ಗೆ ಸಂಜೆ ಎಲ್ಲರೂ ನಿಮ್ಗೆ ಬಿ ಎಂ ಟಿ ಸಿ ಇದ್ರು K S R T C ಏನಕ್ಕೆ ಪ್ರಿಫರ್ ಮಾಡ್ತಾರೆ ಅಂದ್ರೆ ಬೇಗ ಹೋಗ್ತಾರೆ ಅಂತ.
ಖಂಡಿತ ಸರ್.
ನಿಮ್ಗೆ ಹಳ್ಳಿಗಳಿಂದ ಬಿ ಎಂ ಟಿ ಸಿ ಕೇಳ್ತಾರೆ, ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ಹೋಗೋಕ್ಕೆ ಅವ್ರಿಗೆ ಕೆ ಎಸ್ ಆರ್ ಟಿ ಸಿನೇ ಆಗ್ಬೇಕು.
ಹೌದು ಸರ್.
ಯಾಕಂದ್ರೆ ನಿಮ್ದು express B M T C ಪ್ರತಿ ಸ್ಟಾಪ್ ಅಲ್ಲೂ ಸ್ಟಾಪ್ ಮಾಡ್ಕೊಂಡು ಹೋಗುತ್ತೆ ಅಂತ. ಹಂಗಾಗಿ ಡಿ ಕ್ರಾಸ್ ಟು ಇದು. ಆಮೇಲೆ ಇನ್ನೊಂದು, ನಿಮ್ ಕೆಲವು ರೂಟ್ಗಳು ಈ ಕಡೆಯಿಂದ ಹಾಕಕ್ಕೆ ಈಗ ಮೊನ್ನೆ ಕ್ಲೋಸ್ ಆಗಿದ್ದಾಗ ಎಲ್ಲ ಈ ಕಡೆನೆ ಬರ್ತಾ ಇತ್ತು.
ಹೌದು ಸರ್.
ಕೆಲವು ರೂಟ್ಗಳು ಈ ಕಡೆಯಿಂದ ಹಾಕಕ್ಕಾಗುತ್ತಾ? ವ್ಯವಸ್ಥೆ ಇದೆಯಾ?
ಅಲ್ಲಲ್ಲ, ಕ್ಲೋಸ್ ಅಂತಂದ್ರೆ ಈಗ ಅದು ಅಂಡರ್ ಪಾಸ್ ವ್ಯವಸ್ಥೆ ಏನಿದೆ, ಈಗ ಅಲ್ಲಿ ಹೊಸೂರ್ ಹತ್ರ ಕರೆಕ್ಟ್ ಆಗಿರೋ ಟರ್ನಿಂಗ್ ಟರ್ನಿಂಗ್ ರೇಡಿಯಸ್ ಇಲ್ಲದೆ ಇರೋದ್ರಿಂದ ಡಿ ಕ್ರಾಸೇ ಬರಬೇಕು ಸರ್.
ರೂಟ್
ಯಾಕೆಂದ್ರೆ ಸಾರಿಗೆ ವ್ಯವಸ್ಥೆ
ಎಲ್ಲ ಗಾಡಿ ಒಳಗ್ ಬರ್ತಾ ಇರೋದು ರೈಲ್ವೆ ಸ್ಟೇಷನ್, ರಂಗಪ್ಪ ಸರ್ಕಲ್, ಆಚೆ ಹೋಗೋದು ಹಂಗೆ.
ಒಳಗಡೆ ಬರ್ಬೇಕಂದ್ರೆ ಹೀಗೆ ಬರಬೇಕು, ಹಾಗೆ ಹೋಗ್ಬೇಕು ಸರ್ ಅದು.
ಸೊ ಇವಾಗ ರಂಗಪ್ಪ ಸರ್ಕಲ್ ಇಂದ ನಾನು ಏನಾದ್ರು ಹೋಗ್ಬೇಕು ಅಂದ್ರೆ ಒಳಗಡೆ ಬರೋ ಬಸ್ನ ಹತ್ಕೊಂಡು ಬಸ್ ಸ್ಟಾಪ್ ಹೋಗಿ ಬಸ್ ಸ್ಟಾಪ್ ಇಂದ ಹತ್ಕೊಂಡು ಹೋಗ್ಬೇಕು
ಹೌದು ಸರ್, ಸುಗಮ ಸಂಚಾರಕ್ಕೆ ಅದನ್ನು ಮಾಡ್ಕೊಂಡಿದ್ದಾರೆ ಸರ್.
ಅಲ್ವಾ?
ಹೌದು ಸರ್.
ಈಗ ನೀವು ಮಾಡಿರುವಂತದ್ದು, ನಾನ್ ಕೇಳೋಂಥದ್ದು, ಈ ಟೌನ್ ಒಳಗಡೆ ಪ್ರಪೋಸಲ್ ಮಾಡಿ ಇಲ್ಲ ಏನಾದ್ರೂ ಮಾಡಿ ಕೆ ಡಿ ಪಿ ಡಿಸ್ಕಷನ್ ಆಯ್ತು ಅಂತ ಮಾಡಿ, ನಿಮ್ಮ K S R T C depot Rangappa circle, Rangappa circle to K C P circle, ಯಾಕಂದ್ರೆ ತಾಲೂಕ್ ಆಫೀಸ್ ರೋಡ್ ಅಲ್ಲಿ ರೋಡ್ ಕಿರ್ದು ಅಂತ ಹೇಳ ಹೋಗಕ್ಕಾಗಲ್ಲ ಅಂತ ಮಾಡಿದ್ದಾರೆ. K C P circle, K C P circle to toll gate, toll gate to taluk office, taluk office to Basavabhavana right ಹೋಗಿ ಆಚೆ ಹೋಗಕ್ಕೆ ರೂಟ್ ಚೇಂಜ್ ಮಾಡಕ್ ವ್ಯವಸ್ಥೆ ಆಗುತ್ತಾ?
ಸರ್, ಡಿಸ್ಕಸ್ ಮಾಡಬೇಕು ಸರ್, ಆ ವಿಚಾರ ಡಿಸ್ಕಸ್ ಮಾಡಿ.
ನಿಮ್ ಡಿ ಸಿ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ಕೆ ಡಿ ಪಿ ಸಭೆಯಲ್ಲಿ ರಿಕ್ವೆಸ್ಟ್ ಬಂದಿ.
ಓಕೆ
ಯಾಕಂದ್ರೆ ಕಾಲೇಜ್ ಮಕ್ಕಳಿಗೂ ಅಷ್ಟೇ ತೊಂದರೆ ಆಗ್ತಾ ಇದೆ.
ಓಕೆ ಹೌದು ಸರ್.
ಕೊಂಗಾಡಿಯಪ್ಪ ಕಾಲೇಜ್ ಹೋಗೋರ್ಗೂ ನಿಮ್ ಬಸ್ ಸ್ಟಾಪ್ ಇಂದ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾರೆ. ಈ ಕಡೆ ಡಿಗ್ರಿ ಕಾಲೇಜ್ ಹೋಗೋರು ಅಲ್ಲಿಂದ ಟಿ ಬಿ ಸರ್ಕಲ್ ನಿಂತ್ಕೊಂಡು ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾರೆ.
ಹೌದು ಸರ್.
ಇದೊಂದು ಹಿಂಗ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅನುಕೂಲ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಬಸ್ ರೂಟ್ಗಳಾದ್ರೂ ಹಿಂಗೆ ಸುತ್ಕೊಂಡು ಹಿಂಗ್ ಹೋಗೋ ರೀತಿ ಮಾಡ್ಬೋಣ.
ಓಕೆ ಸರ್, ಡಿಸ್ಕಸ್ ಮಾಡಿ ಅಪ್ಡೇಟ್ ಮಾಡ್ತೀನಿ ಸರ್.
ನೋಡ್ಕೊಂಡು ನನ್ಗೆ ಹೇಳಿ ಯಾವ್ಯಾವ್ದು ಮಾಡ್ಬೋದು ಅಂತ.
ಓಕೆ okay.
If not Bengaluru, at least incoming outgoing ಯಾವ್ದಾದ್ರು.
ಆಮೇಲೆ ಒಂದು ರಿಕ್ವೆಸ್ಟ್ ಕೊಟ್ಟಿದ್ದೆ ಸರ್, ಹೊಸ ವೆಹಿಕಲ್ಸ್ಗೆ ಸರ್. ಅದಕ್ಕೆ ಒಂದು ಸ್ವಲ್ಪ, ಯಾಕೆಂದ್ರೆ ನನ್ನ ಹತ್ರ ಫೋರ್ಟೀನ್ ಲ್ಯಾಕ್ಸ್ ಕ್ರಾಸ್ ಆಗಿರುವಂಥದ್ದು ಟ್ವೆಂಟಿ ಟೂ ವೆಹಿಕಲ್ಸ್ ಇದೆ ಸರ್.
ಏಳು ಲಕ್ಷ ಓಡಿರೋಷ್ಟು ಎಷ್ಟಿದ್ದೇವೆ?
ಆ, ಇದೆ ಸರ್, ಮಾಹಿತಿ ಇದೆ ಸರ್. ಏಳು ಲಕ್ಷ ಇರುವಂಥದ್ದು ಆಗಲೇ, ಒಂದು ನಿಮಿಷ.
ಆವಾಗ ಒಂದು ವರ್ಷದಿಂದನೇ ಕೇಳಿದ್ದೆ ನಾನು ಮಾಹಿತಿ, ಸೆಷನ್ ಅಲ್ಲಿ ಮಾಹಿತಿ ಕೇಳಾಗಿದೆ.
ಹೌದು ಹೌದು ಹೌದು, ಇದೆ ಸರ್, ಖಂಡಿತ ಇದೆ ಇದೆ ಸರ್.
ಡ್ರೈವರ್ಸ್ ಇವಾಗ ಸಮರ್ಪಕವಾಗಿದ್ದಾರೆ ಹಂಡ್ರೆಡ್ ಪರ್ಸೆಂಟ್.
ಯಾಕೆಂದ್ರೆ ನಿರ್ವಹಣಾ ಮಟ್ಟ ನಮ್ಮಲ್ಲಿ ಚೆನ್ನಾಗಿರೋದ್ರಿಂದ ಅಷ್ಟು ವಯಸ್ಸಾಗಿದ್ರು ಸಹ, ಅ- ಅಷ್ಟು ಆ, ಲಕ್ಷ ಆಗಿದ್ರು ಸಹ ಎಫೆಕ್ಟಿವ್ ಆಗಿ ಗಾಡಿ ಓಡ್ತಾ ಇದೆ ಸರ್. ಹೊಸ ವೆಹಿಕಲ್ಸ್ ಬಂತು ಅಂದ್ರೆ ಅನುಕೂಲ ಆಗುತ್ತೆ ಸರ್.
ಹ್ಮ್
ಸೊ that ಇನ್ನು ಹೆಚ್ಚಿಗೆ ನಾವು ಸಾರಿಗೆ ವ್ಯವಸ್ಥೆನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಓಕೆ.
Thank you
ಈಗ ಇನ್ನೊಂದೇ ಒಂದು ಕ್ವೆರಿ, ನಿಮ್ K S R T C depot ಇಲ್ಲಿದೆ, ಮುಂದೆಗಡೆ ಜಾಗ ಏನ್ ಮಾಡಿದೀರಾ? ಎಷ್ಟು ಜಾಗ ಅದು?
ಸರ್. ಅದು ಬಂದ್ಬಿಟ್ಟು ಫೋರ್ ಏಕರ್ಸ್ ಇದೆ ಸರ್. ಈಗ ಅಲ್ಲಲ್ಲ, ಕಾಂಪೌಂಡ್ ಇಂದ ಈ ಕಡೆ ಇರುವಂತದ್ದು ಸರ್.
ಮುಂದೆ ಜಾಗ
ಕಾಂಪೌಂಡ್ ಇಂದ ಈ ಕಡೆ ಒಳಗಡೆ ಇರುವಂತದ್ದು ತ್ರೀ ಏಕರ್ಸ್ ಏನೋ ಇದೆ ಸರ್. ಈಗ ಅಲ್ಲಿ ಕಮರ್ಷಿಯಲ್ ಇದಕ್ಕೆ ಪ್ರಪೋಸ್ ಮಾಡಿದ್ದಾರೆ ಸರ್. ಅದನ್ನ ವ್ಯವಸ್ಥೆ Sir.
ಅದು ಬಿ ಎಂ ಟಿ ಸಿ ಕೊಡಕ್ಕಾಗತ್ತಾ?
B M T C ಅಂದ್ರೆ ಡಿಪೋನಾ ಏನು ಸರ್?
ಬಸ್ ಸ್ಟಾಪ್ ಮಾತ್ರ. ಡಿಪೋ ಅಷ್ಟು ಚಿಕ್ಕ ಜಾಗದಲ್ಲಿ ಮಾಡಕ್ಕಾಗತ್ತ?
ಆಗಲ್ಲ.
ಈಗ B M T C bus ಸ್ಟಾಪೇ ಇಲ್ಲ.
ಹೌದು ಸರ್, ಹೌದು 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 sir.
ನಮ್ಮಲ್ಲಿರುವಂತ K S R T C ಖಾಸಗಿ ಬಸ್ ಡಿಪೋ, bus stand B M T ಸಿಗೆ ಟಿ ಟಿ ಎಂ ಸಿಗೆ ಹ್ಯಾಂಡ್ ಓವರ್ ಮಾಡಿ. ನಮ್ಮ ಶಾಂತಿನಗರ್ ಮಾಡ್ಲಲ್ಲಿ, ಯಶವಂತಪುರ ಮಾಡ್ಲಲ್ಲಿ ಏನ್ ಕಟ್ಟಿದ್ದಾರೆ, ಕೋರಮಂಗಲ ಮಾಡ್ಲಲ್ಲಿ ಹಂಗ್ ಕಟ್ಟಕ್ ನಾನು ಬಿ ಎಂ ಟಿ ಸಿ ಮಾಡ್ಕೊಂತೀನಿ. ಹ್ಯಾಂಡ್ ಓವರ್ ಕೊಡಕ್ ನಿಮ್ಮಿಂದ ಏನಾದ್ರು ಸಮಸ್ಯೆ ಇದೆಯಾ?
ಸರ್, ನನ್ನಿಂದ ಅಂತಂದ್ರೆ ಅದನ್ನ ಹೈಯರ್ ಲೆವೆಲ್ ಆಫೀಸರ್ಸ್ ಸರ್, ಅದನ್ನ ಕೇಳ್ಬಿಟ್ಟು ಅಪ್ಡೇಟ್ ಮಾಡಬೇಕು sir.
ಅದೇ ನಿಮ್ ಸಂಸ್ಥೆಯಿಂದ.
Okay, thank you.
B M T C ಡಿಪೋಗೆ ಇಲ್ಲಿಂದ ಒಂದು ಆಲ್ರೆಡಿ ಕೊಟ್ಟಿದ್ದೀನಿ. ಇನ್ನೊಂದ್ಸತಿ ಅದನ್ನ ಏನ್ ಇವರಿಂದ ಏನ್ ಪುಷ್ ಮಾಡ್ಬೇಕು ಮಾಡ್ತೀನಿ. B M T C bus stand ಅಷ್ಟೇ ಇಲ್ಲಿ.